ಯಾದಗಿರಿ ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಮಕ್ಕಳ ವಲಸೆ ತಡೆಗಟ್ಟುವಲ್ಲಿ ಸವಾಲುಗಳು ಎನ್ನುವ ಕಾರ್ಯಾಗಾರ ಜರುಗಿತು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಮರಿಯಪ್ಪರವರು ಕಾರ್ಯಕ್ರಮ ಚಾಲನೆ ನೀಡಿ ಮಾತನಾಡಿದ ಅವರು, ಶಾಲಾ ಹಂತದಲ್ಲಿ ಶಾಲೆ ಬಿಟ್ಟ ಮಕ್ಕಳ ಮಾಹಿತಿ ತೆಗೆದುಕೊಂಡು ಮಕ್ಕಳ ವಲಸೆ ತಡೆಗಟ್ಟಲು ಕ್ರಮ ಜರುಗಿಸಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಹಣಮಂತ ಕರಡಿ, ಪ್ರೇಮ್ ಮೂರ್ತಿ, ಕೆ. ಬಸವರಾಜ ಶಾಲಿ, ಡಾಕ್ಟರ್ ಸಿ.ಆರ್. ಕಂಬಾರ ಉಪನ್ಯಾಸಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಸಮಸ್ತ ಮಕ್ಕಳ ರಕ್ಷಣೆಯಲ್ಲಿ ತೊಡಗಿರ್ತಕ್ಕಂಥ ಎಲ್ಲ ವೃತ್ತಿ ಬಾಂಧವರು, ಬಹಳ ಸಂತೋಷದ ವಿಷಯ. ಇವತ್ತಿನ ಸಾಥಿ ಸಂಸ್ಥೆಯವರು ಮಕ್ಕಳ ಮಂತ್ರಿಗಳ ಅನುಸರಿಸಬೇಕಂತೇಳಿ ಇವತ್ತು ಎಲ್ಲರನ್ನ ಕೈಜೋಡಿಸುವಂಥ ಕೆಲಸವನ್ನು ಮಾಡುವಂಥ ಅವರಿಗೆ ತುಂಬ ಹೃದಯದ ಆಗಿರ್ತಕ್ಕಂಥ ನಾನು ಶಿಕ್ಷಣ ಇಲಾಖೆಯಿಂದ ಬಂದಿದ್ದೇನೆ. ನಾನು ಉಪನಿರ್ದೇಶಕರ ಕಾರ್ಯಾಲಯದಲ್ಲಿ ವಿಷಯ ಪರಿವೀಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಕಾರ್ಯಗಳನ್ನು ಸ್ವೀಕರಿಸಲಿಕ್ಕೆ ಬಯಸ್ತೇನೆ. ಇಲ್ಲಿ ಬಹಳ ಒಂದು ಸಿಗಣ ಕೊಡಲೇಬೇಕು. ಇದು ಮಕ್ಕಳ ಮೂಲಭೂತ ಹಕ್ಕಾಗಿದೆ. ರೈಟ್ ಟು ಎಜುಕೇಶನ್ ಪಾತ್ರ ಕೂಡ ಬಹಳ ಮುಖ್ಯ ಇದೆ. ಈಗ ನಾವು ನಮ್ಮಲ್ಲಿ
ಈಗ ಕೆಲವಷ್ಟು ಜನರ ಮಾತುಗಳನ್ನ ಕೇಳಿದ್ರೆ, ಮುಖ್ಯವಾಗಿ ನಮ್ಮ ಇವರು ಯಾರು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇವ್ರ ಮಾತುಗಳ ಪ್ರಕಾರ ಅಂದ್ರೆ, ಅವೈಲೇಬಲ್ ಎನಾಕ್ಟ್ಮೆಂಟ್ಸ್ ಏನಿದಾವೆ, ಅವೈಲೇಬಲ್ ಸ್ಕೀಮ್ಸ್ ಏನಿದಾವೆ, ಅದನ್ನು ನಾವು ಎಫೆಕ್ಟಿವ್ ಆಗಿ ಬಳಕೆ ಮಾಡ್ಕೊಂಡ್ರೆ ಸ್ವಲ್ಪ ತಕ್ಕ ಮಟ್ಟಿಗೆ ನಾವೇನಾದ್ರು ಸಾಧನೆ ಮಾಡ್ಬೋದು ಅಂತೇಳಿ. ಇಲ್ಲಿ ಒಂದು ಸಮಸ್ಯೆ ಏನಾಗ್ತಿದೆ ಅಂದ್ರೆ, ನಾವು ಗ್ರಾಮ ಮಟ್ಟದಲ್ಲಿ ಮಕ್ಕಳ ಮತ್ತು ಮಹಿಳೆಯರ ಕಾವಲು ಸಮಿತಿ ಅಂತ ನೋಡ್ತೀವಿ. ಗ್ರಾಮ ಪಂಚಾಯತ್ ಒಂದು ದಿವಸ ಕೂಡ ಯಾರು ಸಭೆ ಮಾಡಿದ್ದು ಉದಾಹರಣೆಗಳಿಲ್ಲ. ಹಾಗಾಗಿ ಏನಾಗ್ತಿದೆ ಇಲ್ಲಿ ಅಂದ್ರೆ, ಮತ್ತೆ ನಾವು ಯಾರನ್ನೋ ದೂಷಿಸ್ತೀವಿ ಅಂತೇಳಿ ಅನ್ಕೊಳ್ಳೋದು ಅಗತ್ಯ ಇಲ್ಲ. ಯಾಕಂದ್ರೆ ಅದು ಕೊನೆಗೆ ಎಲ್ಲಿಗೆ ಹೋಗ್ಬೇಕು ಬಟ್ಟು ಅಲ್ಲಿಗೆ ಹೋಗ್ತದೆ. ನಮ್ದೇ ಬ್ಯೂರೋಕ್ರಸಿ ಏನಿದೆಯಲ್ಲ, ಅದ್ರ ಫೇಲ್ಯೂರ್ ಇದೆಲ್ಲ ಎಫೆಕ್ಟ್. ಯಾಕಂದ್ರೆ ಒಳ್ಳೊಳ್ಳೆ ಕಾಯ್ದೆಗಳಿದಾವೆ, ಇಲ್ಲ ಅಂತಲ್ಲ. ಈಗೇನಿದೆ, SC/ST ಜನರಿಗೆ, ಭೂಹೀನರಿಗೆ ಭೂಮಿ ಕೊಡಬೇಕಂತಿದೆ. ಅದು ಯಾರಿಗೆ ಸಿಗ್ತದೆ? ಯಾರ್ದೋ ರಾಜಕಾರಣಿಗಳ ಹಿಂಬಾಲಕರಿಗೆ ಸಿಗ್ತದೆ. ಅಥವಾ ಭೂಮಿ ಇದ್ದವರಿಗೆ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬೋರ್ವೆಲ್ ಹಾಕ್ಸೋದು ಸವಲತ್ತಿದೆ, ಅದು ಯಾರಿಗೆ ಸಿಗ್ತದೆ? ಅದು ಅವರ ಹಿಂದೆ ಅಡ್ಡಾಡೋರಿಗೆ ಸಿಗ್ತದೆ. ಅದಾದ ನಂತರ ಹಿಂಗೆ ನಾವು ಪ್ರತಿಯೊಂದು ಸ್ಕೀಮ್ ನೋಡ್ತಾ ಹೋದ್ರೆ ಅಲ್ಲಿ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟೇಷನ್ ಇಲ್ಲ. ಅದಕ್ಕೆ ಕಾರಣ ಏನಂದ್ರೆ, ಇಲ್ಲಿ ನಮ್ಮ ನಡುವೆ ಕೆಲಸ ಮಾಡ್ತಕ್ಕಂಥ ಸರ್ಕಾರದ ಅಧಿಕಾರಿಗಳು ಸರಿಯಾಗಿ ಅದನ್ನ ಮಾಡೋದಿಲ್ಲ. ಮತ್ತೆ ನೀವು ಸರಿಯಾಗಿ ನಿಮ್ಮ ಇವರಿಗೆ ಡೈರೆಕ್ಷನ್ ಕೊಟ್ರೆ, ಮಕ್ಕಳು ಬಂದಿಲ್ಲ ಅಂತ ಹೇಳಿದ್ರೆ, ಬಂದಿಲ್ಲ ಅಂತ ಅಬ್ಸೆಂಟ್ ಹಾಕಿದ್ರೆ, ಅದರಿಂದ ನಮಗೇನ್ ಮೆಸೇಜ್ ಬರ್ತದಂದ್ರೆ, ಎಷ್ಟು ಜನ ಮಕ್ಕಳು ಅಬ್ಸೆಂಟ್ ಇದ್ದಾರೆ ಅಂತ ಗೊತ್ತಾದ್ರೆ, ಈಗ ನಮ್ಮ ಸರ್ ಹೇಳಿದಂಗೆ ಒಂದು 10 ಹಳ್ಳಿ ಸೇರಿ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್, ಅದೇ ವಿಶೇಷ ಒಂದು ಮಕ್ಕಳಿಗೆ. ಯಾಕಂದ್ರೆ ನೀವು ಮಕ್ಕಳು ಬಂದಿಲ್ಲ ಶಾಲೆಗೆ ಅಂದ್ರೆ ಮಾತ್ರ ಇಲ್ಲಿ ನಮಗೆ ಆ ಸಂಖ್ಯೆ ಗಣನೆಗೆ ಬರ್ತದೆ. ನೀವೆಲ್ಲ ಸಂಖ್ಯೆ ಅಲ್ಲೇ ತೋರಿಸಿ ಪ್ರೆಸೆಂಟ್ ತೋರಿಸಿದ್ರೆ ಯಾರೆಲ್ಲ ಯಾರಿಗೆ ತೆಗೆದ್ರೆ ವಸತಿ ಶಾಲೆಯ ಪ್ರಶ್ನೆ ಬರ್ತದೆ. ಹಾಗಾಗಿ ಶಾಲೆಯಲ್ಲಿ ಕರೆಕ್ಟಾಗಿ ನೀವು ಅದನ್ನು ತೋರಿಸಿದ್ರೆ ತತ್ಕ್ಷಣಕ್ಕೆ ಈ ಥರ ವಸತಿ ಶಾಲೆಗಳು, ಯಾಕಂದ್ರೆ ಈಗ ಕಾಂಪಿಟೇಟಿವ್ ಎಕ್ಸಾಮ್ ಅದಾಗ್ಲಿಕ್ಕಿಲ್ಲ. ಈಗ ಏನು ಕಾರ್ಮಿಕರ ಮಕ್ಕಳಿಗೆ 1%, 3% ಹುಡುಗರಿಗೆ ಹೋಗ್ಬೇಕು. ಅದೇ 1% ಕೊಟ್ಟಿದ್ದಾರೆ. ಬಟ್ ಆದ್ರೆ ನಮಗೇನಂದ್ರೆ ಆ ಕಾರ್ಮಿಕರ ವಲಸೆ ಹೋಗ್ತಕ್ಕಂಥ ಕಾರ್ಮಿಕರ ಮಕ್ಕಳು ಕೂಡ ಅದೇನು ಶಾಲಾ ಗುಣಮಟ್ಟದಲ್ಲಿ ಅಷ್ಟು ಮೇಲೆ ಸ್ತರದಲ್ಲಿ ಅದರಂತೆ ನಾವೇನು ಅನ್ಕೊಳಕ್ ಆಗೋದಿಲ್ಲ. ಎಲ್ಲ ಮಕ್ಕಳಿಗೆ ಯಾರು ಈ ರೀತಿ ಪಾಲಕರ ತೊಂದರೆಯಿಂದ ಮಕ್ಕಳಿಗೆ ತೊಂದರೆ ಆಗ್ತದೆ, ಆ ಮಕ್ಕಳಿಗೆ ಎಲ್ರಿಗೂ ಸಿಗ್ತಕ್ಕಂಥ ಅವಕಾಶ ಸಿಗ್ತಕ್ಕಂಥ ವಸತಿ ಶಾಲೆಗಳಾದ್ರೆ ಅದು ಒಂದು ಪರಿಣಾಮಕಾರಿ. ಅಂದ್ರೆ ನಾವು ಮಕ್ಕಳು ಉಳಿಸ್ಕೋಬಹುದು. ತಂದೆ ತಾಯಿ ದುಡಿಯೋಂಥ ಸಮಸ್ಯೆ ಇದೆ, ಎಲ್ಲದಕ್ಕೂ ನಾವು ಅವ್ರನ್ನ ಅವರೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀವಿ ಅಂದ್ರೆ ನಮ್ದು ಅದು ಭ್ರಮೆ ಅನಿಸ್ತದ. ಅಟ್ಲೀಸ್ಟ್ ಮಕ್ಕಳನ್ನ ನಾವು ಹಿಡಿದಿಟ್ಕೊಳ್ಳೋಕೆ ಏನಂದ್ರೆ ಇದು ತತ್ಕ್ಷಣದ ಒಂದು ಕಾರ್ಯಕ್ರಮ.